ಉಪವಾಸ ಸ್ಪೆಷಲ್ ಸಾಬುದಾನ ಕಿಚಡಿ ಮಾಡಲಿಕ್ಕೆ ಇವತ್ತು ಒಂದು ಬಟ್ಲ ಸಾಬುದಾಣಿ ತೊಗೊಂಡೀವಿ. ಅದನ್ನು ಸ್ವಚ್ಛ ತೊಳ್ಕೊಂಡು ಸ್ವಲ್ಪ ನೀರು ಮೇಲೆ ನೆನೆಯೋ ಪೂರ್ತಿ ಇಟ್ಟು 2-3 ತಾಸಿನ ಸಲುವಾಗಿ ಮುಚ್ಚಿಟ್ಬಿಡೋಣ. ನೀರು ಭಾಳನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಒಂದು ಸಾಬುದಾಣಿ ಮೇಲೆ ಒಂದೇ ಲೇಯರ್ ಅಷ್ಟು ನೀರಿದ್ರೆ ಸಾಕು. 3 ತಾಸು ಆದಮೇಲೆ ನೋಡಿರಿ ಎಷ್ಟು ಚಲೋ ಬಿಡಿ ಬಿಡಿಯಾಗಿ ಸಾಬುದಾಣಿ ನೆನೆದವು. ಈಗ ಮುಂದಿನ ಕೃತಿ. ಒಂದು ಬಟ್ಲ ಸಾಬುದಾಣಿ ಇದ್ರೆ ಅರ್ಧ ಬಟ್ಲ ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕಿ ಎಲ್ಲ ಕೂಡಿಸಿ ಮಿಕ್ಸ್ ಮಾಡಿ ಇಟ್ಬಿಡೋದು. ಆಮೇಲೆ ಇದಕ್ಕೆ ಬೇಕಾಗ್ತದೆ ಒಂದು ಆಲೂಗಡ್ಡೆ, ಕುದಿಸಿಟ್ಕೊಂಡಂಥ ಆಲೂಗಡ್ಡೆ. ನಿಮಗೆ ಬೇಕಿದ್ದರೆ ಹಂಗೆ ತಾಳಿಸಿ ಮಾಡೋದಿದ್ರೆ ಒಗ್ಗರಣೆ ಒಳಗೆ ನೀವು ಸಣ್ಣಗೆ ಹೆಚ್ಚಿಟ್ಕೋಬೋದು. ಈಗ ನಾ ತುಪ್ಪದ ಒಗ್ಗರಣೆ ಮಾಡ್ಲಿಕತ್ತೀನಿ. 2 ಚಮಚ ತುಪ್ಪದೊಳಗೆ ಜೀರಿಗೆ, ಆಮೇಲೆ ಮೆಣಸಿನ್ಕಾಯಿ ಹಾಕಿ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಅದನ್ನು ಕೈ ಆಡಿಸ್ಕೊಂಡು ತಾಳಿಸ್ಕೊಳ್ಳೋದು. ಅದಾದಮೇಲೆ ಅದರೊಳಗೆ ನಾವೀಗ ಮಿಕ್ಸ್ ಮಾಡಿಟ್ಟಂಥ ಸಾಬುದಾಣಿ ಎಲ್ಲ ಹಾಕಿ ಬೇಯಿಸ್ಕೋಬೇಕು. ಬೇಯಿಸ್ಕೋಬೇಕಂದ್ರೆ ಚಲೋ ಉಗಿ ಕೊಡಬೇಕು. ಉಗಿ ಕೊಡ್ಬೇಕಾದ್ರೆ ಮೇಲೆ ಮುಚ್ಚಳ ಮುಚ್ಚ ಹಂಗಿಲ್ಲ. ಮೇಲೆ ಮುಚ್ಚಳ ಮುಚ್ಚಿಬಿಟ್ರೆ ಎಲ್ಲ ಸಾಬುದಾಣಿ ಮಿಜ್ಜಿ ಆಗ್ತದೆ, ಅಂದರೆ ಮೆತ್ತಗೆ ಭಾಳ ಜಿಗಿ ಜಿಗಿ ಆಗ್ತದೆ.
ಆಮೇಲೆ ಮೇಲಿಂದ ಕೊತ್ತಂಬರಿ ಹಾಕಬೇಕು, ಚಲೋ ಒಂದು ಉಗಿ ಕೊಡಬೇಕು. ಇಷ್ಟಾದರೆ ಮಸ್ತ್ ಸಾಬುದಾಣಿ ಕಿಚಡಿ ತಯಾರಾಗ್ತದೆ.
ಇದನ್ನು ನೀವು ಮೊಸರು ಅಥವಾ ಮಜ್ಜಿಗೆ ಜೊತೆಗೆ ಬೇಕಿದ್ದರೆ ಹಸಿ ಕೊಬ್ಬರಿ, ನಿಂಬೆಹಣ್ಣು ಸಹ ಹಾಕ್ಕೊಂಡು ಸವಿಯಬಹುದು. Thank you.